ಹೀಗೆ ಬೆಳ್ಳುಳ್ಳಿ, ಈರುಳ್ಳಿ, ನೆನೆಸಿರೋ ಬ್ಯಾಡಗಿ ಮೆಣಸಿನ್ಕಾಯಿ ನಾನು ಎರಡು ಮಾತ್ರ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೀನಿ. ಅದಕ್ಕೆ ಅಚ್ಚ ಖಾರದ ಪುಡಿ ಸ್ವಲ್ಪ ಹಾಕಿದರೆ ಸಾಕು. ಎಣ್ಣೆ ಹಾಕಿದ್ದೀನಿ, ಕಾದಿದೆ, ಸಾಸಿವೆ ಹಾಕ್ತಿದ್ದೀನಿ. ಮತ್ತು ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ರೋಸ್ಟ್ ಹಾಕಲಿ ಚೆನ್ನಾಗಿ. ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕಿದ್ದೀನಿ. ಸೊ ಇದು ಚೆನ್ನಾಗಿ ಚಟಪಟ ಅಂತ ಇದೆ. ಸ್ವಲ್ಪ ಕಡಲೆಬೇಳೆ ಇದೆಲ್ಲ ರೋಸ್ಟ್ ಆಗಲಿ, ಕಟುಮ್ ಕುಟುಮ್ ಅಂತ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನಾವು ಕಟ್ ಮಾಡ್ಕೊಂಡಿರೋ ಟೊಮ್ಯಾಟೊ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಟೊಮ್ಯಾಟೊ ಒಂದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಲಿ. ಬೇಕಿದ್ರೆ ಹಾಕೋಬೋದು ಟೊಮ್ಯಾಟೊ, ಆಪ್ಷನ್. ಸೊ ನಾನು ಇರಲಿ ಅಂತ ಹಾಕಿದ್ದೀನಿ. ಚೆನ್ನಾಗಿರತ್ತೆ, ಚೆನ್ನಾಗಿ ರೋಸ್ಟ್ ಆಗಲಿ ಟೊಮ್ಯಾಟೊ. ಇದು ಚೆನ್ನಾಗಿ ಸಾಫ್ಟ್ ಆಗಬೇಕಂತ ಮ್ಯಾಶ್ ಆಗ್ತಾ ಇದೆ. ನಾವು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಅಚ್ಚ ಖಾರದ ಪುಡಿ, ಆ ಗ್ರೇವಿ ಹಾಕ್ತಿದ್ದೀನಿ. ಅದು ಹಸಿ ವಾಸನೆ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಆಗಬೇಕು ಗ್ರೇವಿ. ಹೇಗೆ ಫ್ರೈ ಆಗ್ತಾಯಿದೆ, ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಬೇಯಬೇಕು. ಅದು ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗ್ಬಿಡುತ್ತೆ ಬೇಗ, ಕ್ವಾಂಟಿಟಿ ಕಮ್ಮಿ ಇದೆ ಅಲ್ಲ. ಈಗ ಹೀಗೆ ಬಾಯ್ಲ್ ಆಗ್ತಿರುವಾಗಲೇ ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಖಾರದ ಪುಡಿ. ಸೊ ಇದು ಆಪ್ ಆಪ್ಷನಲ್ ಖಾರದ ಪುಡಿ. ಕೆಲವ್ರಿಗೆ ಖಾರದ ಪುಡಿ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಸ್ವಲ್ಪ ಧನಿಯಾ ಪುಡಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಸ್ವಲ್ಪ ಹಸಿ ವಾಸನೆ ಮತ್ತು ಇವಾಗ ಹಾಕಿರೋ ಪೌಡರೆಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಹೊಂದ್ಕೊಂಡಾಗ ಚೆನ್ನಾಗಿರತ್ತೆ. ನಾವು ಇವಾಗ ಉಪ್ಪು ಜಾಸ್ತಿ ಹಾಕಿಲ್ಲ ಯಾವುದಕ್ಕೂ. ಈರುಳ್ಳಿ ಬೆಳ್ಳುಳ್ಳಿ ಅದು ಪೇಸ್ಟ್ ಮಾಡ್ಕೊಂಡ್ವಲ್ಲ, ಸೊ ಅದಕ್ಕೆ ಒಂದು ಚಿಟ್ಕಿನೇ ಹಾಕಿರೋದು ಉಪ್ಪನ್ನ. ಜೊತೆಗೆ ಟೊಮೆಟೊ ಮ್ಯಾಶ್ ಆಗೋದಕ್ಕೆ ಒಂದು ಸ್ವಲ್ಪ ಹಾಕಿದ್ದೀವಿ. ಇವಾಗ ಇದಕ್ಕೂ ಕೂಡ ಉಪ್ಪನ್ನ ಆ್ಯಡ್ ಮಾಡೋಣ ಸ್ವಲ್ಪ. ಅದಕ್ಕೆ ಒಂದು ಚಿಟಿಕೆ ಉಪ್ಪು ಕೂಡ ಹಾಕಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ ಟೇಸ್ಟ್ನ.
ಈಗ ಇದಕ್ಕೆ ಇವಾಗ ಸೊಪ್ಪನ್ನ ಆ್ಯಡ್ ಮಾಡೋಣ. ನಾವು ಕಟ್ ಮಾಡ್ಕೊಂಡಿದ್ವಲ್ಲ ತೊಳೆದು ಆ ಪಾಲಕ್ ಸೊಪ್ಪನ್ನ ಈ ಮಿಶ್ರಣಕ್ಕೆ ಹಾಕೋಣ. ಸೊ ಇದು ನೀಟಾಗಿ ಸೊಪ್ಪು ಆ ಗ್ರೇವಿಗೆ ಹೊಂದ್ಕೊಳ್ಳುತ್ತೆ. ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು, ನೀಟಾಗಿ ಬೇಯುತ್ತೆ ಸೊಪ್ಪು ಕೂಡ. ಒಂದೇ ಥರ ತಿಂದು ಬೇಜಾರಾಗಿರುತ್ತಲ್ಲ ಪಾಲಕ್ದು ಐಟಮ್ಸು. ಸೊ ಡಿಫ್ರೆಂಟಾಗಿ ಮಾಡ್ಕೊಂಡು ತಿನ್ನೋದ್ರಲ್ಲಿ ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಮತ್ತು ಒಂದೇ ಥರ ತಿನ್ನೋದಕ್ಕಿಂತ ವಿಧ ವಿಧವಾಗಿ ಮಾಡ್ಕೊಂಡು ತಿನ್ನೋದ್ರಲ್ಲಿ ಅಡುಗೆಗಳು ರುಚಿಗಳನ್ನ ಚೆನ್ನಾಗಿರತ್ತೆ. ಇದು ಹೀಗೇನೆ ಸ್ವಲ್ಪ ಒಂದು ಹತ್ತು ನಿಮಿಷ ಮಿಡಲ್ ಕ್ಲೋಸ್ ಮಾಡೋಣ. ಸೊ ಗ್ರೇವಿ ತುಂಬ ಚೆನ್ನಾಗಿ ಬಾಯ್ಲ್ ಆಗಿದೆ. ಇದು ಚಪಾತಿಗೆ, ರೊಟ್ಟಿಗೆ ಮತ್ತು ಬಿಸಿ ರೈಸಿಗೆ ತುಂಬ ಚೆನ್ನಾಗಿರತ್ತೆ. ಸೊ ನೋಡಿ, ನೋಡೋದಕ್ಕೆ ಎಷ್ಟು ಕಲರ್ಫುಲ್ ಆಗಿದೆ ಅಲ್ಲ. ಈ ರೀತಿ ಇದ್ದಾಗ ಯಾರು ಬೇಡ ಅಂತ ಹೇಳ್ತಾರಲ್ವ. ಫಸ್ಟು ಯಾವುದೇ ಪದಾರ್ಥ ಆದರೂ ಅಷ್ಟೇ ನೋಡೋದಕ್ಕೆ ಚೆನ್ನಾಗಿರಬೇಕು. ನೋಡೋಕ್ಕೆ ಚೆನ್ನಾಗಿದ್ದರೆ ಆಟೋಮೆಟಿಕ್ಕಾಗಿ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಈ ಗ್ರೇವಿನ ನಿಮ್ಮ ಮನೇಲೂ ಒಂದ್ಸರಿ ಟ್ರೈ ಮಾಡಿ.